So ನಮಸ್ಕಾರ ಬಾಯ್ಸ್ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ ಆರ್ ಒನ್ ಫೈವ್ KID. ಎಲ್ಲ ಹೆಂಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮದು ಫಾರ್ಚುನರ್ ರಿವ್ಯೂ ನೋಡಾಯಿತು. ಸೊ ಇವಾಗ ನೆಕ್ಸ್ಟ್ ರಿವ್ಯೂ ಯಾವುದು ಅಂತಲೇ ನೀವು ಆಲ್ರೆಡಿ ಗೊತ್ತಿರುತ್ತೆ, ಹೇಳೇ ಫಸ್ಟೇ ಅದರಲ್ಲೇ ಹೇಳ್ಬಿಟ್ಟಿದ್ದೀನಿ. ಸೊ ನಮ್ಮ ಹತ್ರ ಇದೆ twenty twenty four Thar. So ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಅಂತ ಏನು ಆ್ಯಡ್ ಮಾಡಿಲ್ಲ. ಸೊ ಇವ್ರು ಏನು ಮಾಡಿದ್ದಾರೆ ಅಂದರೆ ಫುಲ್ ಮಾಡಿಫೈಡ್ ಮಾಡಿಸ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ನಿಮ್ಗೆ ಇದರಲ್ಲಿ ಆಕ್ಸೆಸರೀಸ್ ನಿಮಗೆ ತ್ರೀ ಲ್ಯಾಕ್ಸ್ ಆಗುತ್ತಂತೆ ಗುರು. ಆಮೇಲೆ ನಿಮ್ಗೆ ಇದು ಆಟೋ ಆಟೋ ನಿಮ್ದು ಇದು ಇದು ಆಟೋ ಕಾರು. ಸೊ ಮ್ಯಾನ್ಯುವಲ್ ಅಲ್ಲ ಇದು. ಸೊ ನಿಮಗೆ ಆಟೋ ಕಾರು ಇನ್ನೂ ಜಾಸ್ತಿ, ಆ್ಯಕ್ಚುಲಿ ನಿಮಗೆ ಟೂ ಎರಡು ಇಪ್ಪತ್ತೊಂದೇನೋ ಆಗುತ್ತಿದ್ದು, ಇಪ್ಪತ್ತೊಂದೂವರೆ ಅಂತ ಹೇಳಿದರು. ಸೊ ನಿಮಗೆ ಮ್ಯಾನ್ಯುವಲ್ ಸ್ಟಾಕ್ ಅಂದರೆ ಮ್ಯಾನ್ಯುವಲ್ ಆದರೆ ನಿಮಗೆ ಇಪ್ಪತ್ತಿಗೇನೋ ಸಮಥಿಂಗ್ ಏನೋ ಸಿಗುತ್ತೆ ಅಂತ ಹೇಳಿದರು. ಒಂದು ಲಕ್ಷ ಜಾಸ್ತಿನೇ ಅಂತ ಹೇಳಿದರು. ಸೊ ನಿಮ್ಗೆ ಇದರಲ್ಲಿ ಬರೋದು two point two litre diesel engine. So bro raise ಮಾಡಿ, ಬ್ರೋ ರೈಸ್ ಮಾಡಿ. ಸೊ ವೈಬ್ರೇಷನ್ ಎಲ್ಲ ನೋಡ್ಬೋದು ನಿಮಗೆ. ವೈಬ್ರೇಷನ್ ಎಲ್ಲ ನಿಮ್ಗೆ ಇದರಲ್ಲಿ ಕಟ್ ಆಫ್ ಮಾಡಿದ್ದಾರೆ. ಸೊ ಹೊಸ ಮಾಡಲಲ್ಲಿ ನಿಮ್ಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದ್ದಾಗ ಸ್ವಲ್ಪ ವೈಬ್ರೇಷನ್ ಇತ್ತು, ನಮ್ಮ ಫ್ರೆಂಡು ನೋಡಿದ್ದೆ. ಸೊ ಇದರಲ್ಲೆಲ್ಲ ಅಷ್ಟಿಲ್ಲ, ಸಖತ್ತಾಗಿದೆ ಮಾತ್ರ. Two point two litre diesel engine ಇದು. ಆಮೇಲೆ ನಿಮ್ಗೆ ಇದರಲ್ಲಿ ಟಾರ್ಕು ಏನಂದರೆ three hundred three hundred ನಮ್ಮ ಟಾರ್ಕ್ ಬರುತ್ತೆ, ನ್ಯೂಟನ್ ಮೀಟರ್ ಟಾರ್ಕ್ ಬರುತ್ತೆ. ಸೊ ಆಮೇಲೆ ಹಾರ್ಸ್ ಪವರ್ ಇಟ್ಕೊಂಡು ನಿಮಗೆ ಒನ್ ಫಿಫ್ಟಿ ನಮ್ಮ ಹಾರ್ಸ್ ಪವರ್ ಇರೋದು. ಮೇಯ್ನ್ ಈ ಕಾರ್ ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಆ ಎಲ್ಲ ಇದಕ್ಕೆ ಈ ಕಾರ್ ಮಾಡಿರೋದೇ ಆಲ್ಮೋಸ್ಟ್ ಆಫ್ ರೋಡಿಂಗಿಗೆ. ಆಮೇಲೆ ಒಂಥರ ವಿ ಐ ಪಿ ಲುಕ್ಕು ಗುರು. ಏನೇ ಅಂದ್ರೂ ಈ ಲುಕ್ನೆಲ್ಲ ಬೀಟ್ ಮಾಡೋಕ್ಕೆಲ್ಲ ಆಗಲ್ಲ ಥಾರ್ನ, ನೆಕ್ಸ್ಟ್ ಲೆವೆಲ್. ಸೊ ಆಗಸ್ಟಿಗೇನೋ ಡಬಲ್ ಡೋರ್ ಏನೋ ಬಿಡ್ತಾರಂತೆ. ಸೊ ಇನ್ನೂ ಎಕ್ಸ್ಟೆಂಡ್ ಆಗ್ಬೋದು ಅನ್ಕೋತೀನಿ. ಆಮೇಲೆ ನಿಮ್ಗೆ ಈ ವೀಲ್ಸ್ ಕಾಣ್ತಿರ್ಬೋದಲ್ಲ, ಸೊ ಈ ವೀಲ್ಸಲ್ಲಿ ನಿಮಗೆ ಏಯ್ಟೀನ್ ಇಂಚ್ ಅಲಾಯ್ ವೀಲ್ ಇದು. ಇ- ಇದು ಏಯ್ಟೀನ್ ಅಲ್ಲ, ಸಾರಿ, ಇದು ಟ್ವೆಂಟಿ. ಸ್ಟಾಕಲ್ಲಿ ನಿಮಗೆ ಏಯ್ಟೀನ್ ಬರುತ್ತಂತೆ. ಸೊ ನಿಮ್ಮ ಸ್ಟಾಕಲ್ಲಿ ಏಯ್ಟೀನ್ ಬರುತ್ತೆ. ಇದು ಮಾಡಿಫೈಸ್ ಮಾಡಿದಾರಲ್ಲ, ಸೊ ಇದು ನಿಮಗೆ ಟ್ವೆಂಟಿ, ಎರಡು ಇಂಚು ಜಾಸ್ತಿ ಆಗಿದೆ. ಸೊ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸು ಎರಡು ಇಂಚ್ ಜಾಸ್ತಿ ಆಗಿದೆ. ಸೊ ನೋಡ್ತಿರ್ಬೋದು, ಆರಾಮಾಗಿ ಗುರು ಆಫ್ ರೋಡಿಂಗ್ ನೆಕ್ಸ್ಟ್ ಲೆವೆಲಾಗಿ ಮಾಡ್ಬೋದು. ಯಾಕಂದರೆ ಈಗ ಎರಡು ಇಂಚ್ ಜಾಸ್ತಿ ಬೇರೆ ಆಗಿಬಿಟ್ಟೈತೆ. ಅಷ್ಟೊಂದೇನು ಜೋನ್ ಮ್ಯಾಟ್ರ್ ಆಗಲ್ಲ ಎರಡು ಇಂಚಲ್ಲಿ, ಬಟ್ ಓಕೆ, ಸಖತ್ತಾಗಿದೆ ಮಾತ್ರ. ಆಮೇಲೆ ನಿಮ್ಗೆ ಇದರಲ್ಲಿ ಲುಕ್ ಎಲ್ಲ ಹಿಡ್ಕೊಂಡು ಗುರು, ಹಿಂದೆಗಡೆ ಲುಕ್ ಅಂತ ತೋರಿಸ್ತೀನಿ. ಸೊ ಹಿಂದೆಗಡೆನೂ ನಿಮಗೆ ಸಪ್ರೇಟ್ ಇದೆಲ್ಲ ಇದು ಹಾಕ್ಸಿದ್ದಾನೆ ನೋಡಿ, ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ಸೊ ಈ ಟೈಲ್ ಲ್ಯಾಂಪ್ ಇದೆಯಲ್ಲ, ಸೊ ಈ ಟೈಲ್ ಲ್ಯಾಂಪು ಇದೆಲ್ಲ ಸಪ್ರೇಟ್ ಫುಲ್ಲು. ಇದೆಲ್ಲ ನಿಮ್ಗೆ ಅರೌಂಡ್ ತ್ರೀ ಲ್ಯಾಕ್ಸ್ ಆಗುತ್ತೆ. ಆಮೇಲೆ ನಿಮ್ಗೆ ಇದು ಕಂಪ್ನಿ ನೋಡಿ, ಇದು ಫ್ಯೂಯಲ್ ಫ್ಯೂಯಲ್ ಕಂಪ್ನಿಯವ್ರದ್ದು ರಿಮ್ಸ್ ಇದು. ಸೊ ಆಲ್ಮೋಸ್ಟ್ ನಾನೆಲ್ಲ ನೋಡಿದ್ದೀನಿ, ಈ ಮುಂಬೈ, ಮಹಾರಾಷ್ಟ್ರ ಆ ಸೈಡೆಲ್ಲ ನೋಡಿರ್ತೀರ, ಆಲ್ಮೋಸ್ಟ್ ಎಲ್ಲ ಇದನ್ನೇ ಯೂಸ್ ಮಾಡ್ತಾರೆ, ಇದೇ ರಿಮ್ಸು, ಇದೇ ಫ್ಯೂ ಫ್ಯೂಯಲ್ ಅವ್ರದ್ದೇ. ಚೆನ್ನಾಗಿದೆ ಮಾತ್ರ, next level look. So tint ಕೂಡ ಮಾಡಿಸಿದ್ದಾರೆ, ಭಾರಿ ಆ ಕಡೆ ಕ್ರೇಜಿಯಾಗಿ ಕಾಣ್ತಿದೆ. ಆಮೇಲೆ ನಿಮ್ಗಿನ್ನೂ ಏನೇನು ಹೇಳ್ಬೇಕು ಗುರು, ಒಂಥರ ಗ್ರೌಂಡ್ ಕ್ಲಿಯರೆನ್ಸ್ ಹೇಳಿಲ್ಲಲ್ಲ. ಸೊ ನಿಮ್ಗೆ ಇದರಲ್ಲಿ two twenty six two twenty two twenty six ಏನೋ ಬರುತ್ತೆ. ಆಮೇಲೆ ಎರಡು ಇಂಚ್ ಜಾಸ್ತಿ ಆಗಿದ್ದೀರ, ಸೊ ಟೂ ಟ್ವೆಂಟಿ ಏಯ್ಟ್ ಆಗ್ಬೋದು ನಿಮಗೆ. ಹಾಂ, ಟೂ ಟ್ವೆಂಟಿ ಏಯ್ಟ್ ಇದು. ಸೊ ಟೂ ಟ್ವೆಂಟಿ ಏಯ್ಟ್ ಆಗುತ್ತೆ. ಆಮೇಲೆ ನಿಮ್ಗೆ ಇನ್ನೇನು ಹೇಳ್ಬೋದು ಗುರು, ಬಾನೆಟ್ ಕೂಡ ನಿಮ್ಗೆ ಹೆಂಗೆ ಓಪನ್ ಮಾಡೋದೆಲ್ಲ ಇದೇ ಥರನೇ. ಸೊ ಕ್ಲೋ ಕ್ಲೋಸ್ ಮಾಡಿ ಜಸ್ಟ್ ಹಿಂಗೆ ಕ್ಲಿಪ್ ಹಾಕೋದು. ಸೊ ನಿಮ್ಗೆ ಅಷ್ಟೊಂದೇನು ವೆಯ್ಟ್ ಅನ್ಸಲ್ಲ, ಒಬ್ಬ ಸ್ಟಾರ್ಟಿಂಗಲ್ಲಿ ತೊಗೊಂಡಿರ್ತಾರಲ್ಲ ಅದ್ರಲ್ಲಿ ಹಂಗೆ ಕಾಣಿಸುತ್ತೆ ಅಷ್ಟೇ. ಬ್ರೋ, ಇಂಡಿಕೇಟರ್ ಆನ್ ಮಾಡಿ, ಇಂಡಿಕೇಟರ್ ಇಂಡಿಕೇಟ್ರು ಗುರು ನೆಕ್ಸ್ಟ್ ಲೆವೆಲ್ ಕ್ರೇಜಿ ಅಲ್ಲಿ ಸೊ ಇದೆಲ್ಲ ಇದು ಅಷ್ಟೇ, ಇದು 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 ಬಂಪರು ಎಲ್ಲ ಫುಲ್ಲು ಇಷ್ಟು ಸಪ್ರೇಟ್ ಫುಲ್ಲು ನಿಮಗೆ ಆಕ್ಸೆಸರೀಸ್ ಎಲ್ಲ ಇವರು ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದು. ಅಂದರೆ ಶೋರೂಮಲ್ಲಿ ಮಾಡೋದ, ಇವರು ಬೇರೆ ಕಡೆ ಮಾಡಿಸ್ಕೊಂಡಿರೋದು. ಸೊ ಇದೆಲ್ಲ ಆಲ್ಟ್ರೇಷನ್ ಎಲ್ಲ ಫುಲ್ ಆಲ್ಟ್ರೇಷನ್. ಸ್ಟಾಕಲ್ಲಿ ನಿಮಗೆ ಗಾಡಿ ಯಾವ ಥರ ಬರುತ್ತೆ ಅನ್ನೋದು ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು. ನಿಮ್ಗೆ ಪಿಕ್ಚರ್ ಮೇಲ್ಗಡೆ ಹಾಕ್ತೀನಿ ನೋಡ್ಕೊಳ್ಳಿ. ಆಹ್, ಈ ಬಿಸಿಲಲ್ಲಿ ಗುರು ರಿವ್ಯೂ ಮಾಡೋಕೆ ಬಂದಿರೋದು, ತಲೆ ಕೆಟ್ಟೋಗ್ಬಿಡೆ ಫುಲ್ಲು. ಹೆಂಗೆ ಕಾಣಿಸ್ತಿದೆ ತಾರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದೆ. ಯಾರು ಕಾರ್ ಲವರ್ಸ್ ಇರ್ತಾರೋ, ತಾರ್ ಲವರ್ಸು, ಓ ಅವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಬನ್ನಿ ಒಳಗಡೆ ಒಂದು ರೌಂಡ್ ಹಾಕೊಂಡು ಹೋಗೋಣ. ಸೊ ಇದು ನಿಮಗೆ ಫೋರ್ ಬೈ ಫೋರ್. ಸೊ ನಿಮ್ಗೆ ಇಲ್ಲೇ ಕಾಣಿಸ್ತಿರ್ಬೋದು ಫೋರ್ ಬೈ ಫೋರ್, ನಾಲ್ಕು ವೀಲ್ ಡ್ರೈವು. ಸೊ ಇದು ಆಟೋಮೆಟಿಕ್ ಕಾರು ಅಂತ ನಿಮ್ಗೆ ಫಸ್ಟೇ ಹೇಳಿದ್ದೀನಿ, ಆಟೋಮೆಟಿಕ್ ಇದು, ಮ್ಯಾನ್ಯುವಲ್ ಅಲ್ಲ. ನೀವು ತುಂಬ ಜನ ಮ್ಯಾನ್ಯುವಲ್ಗೆ ಪ್ರಿಫರ್ ಮಾಡ್ತಾರೆ, ಬಟ್ it okay, ನನಗೆ ಆಟೋಮೆಟಿಕ್ಕು ಇಷ್ಟ ಆಯಿತು. ಫುಲ್ಲೆಲ್ಲ ನಿಮಗೆ ಸಿಗುತ್ತೆ. ನಾನು ಇನ್ನೂ ಓಡಿಸಿಲ್ಲ, ಓಡಿಸಿದಾಗ ನಿಮ್ಗೆ ಹೇಳ್ತೀನಿ ಹೆಂಗೆ ಅನಿಸ್ತು ಅಂತ. ಬನ್ನಿ ಹೋಗೋಣ. ಹಾಕ್ಬಿಡಿ ಹಾಕ್ಬಿಡಿ ಬ್ರೋ, ಹಾಕ್ಬಿಡಿ. ಸೊ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಲಾಕ್ ಹಾಕೋದು ಅಷ್ಟೇ ನಿಮಗೆ.
ಈಗ ಕ್ಲಿಪ್ ಮೇಲ್ಗಡೆ ಹಾಕ್ಬೇಕಲ್ಲ. ಹ್ಞೂ
ಇಲ್ಲ ಇಲ್ಲ, ಆಫ್ ಮಾಡಿ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹಾಕಿ ಬ್ರೋ.
ಹ್ಞೂ
ಇದು ಇದರಲ್ಲಿ ಏನೇನು ಏನು ಫೀಚರ್ಸ್ ಏನೇನು ಕೊಟ್ಟಿದ್ದಾನೆ? ಸೊ ಇದು ಅಡ್ವೆಂಚರು,
ಅಡ್ವೆಂಚರ್ ಸ್ಟಾಟಿಸ್ಟಿಕ್ಸ್ ಅಂತ.
ಆಮೇಲೆ ಓಕೆ
ಇದರಲ್ಲಿ ಆನ್ ರೋಡು ಅಂದರೆ ನೀವು ನಾರ್ಮಲ್ ಆಗಿ ಓಡಿಸ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ, ಮತ್ತೆ ಟಾರ್ಕ್ ಪವರ್ ಎಷ್ಟು ಯೂಸ್ ಆಗ್ತಾ ಇದೆ, ಅದೆಲ್ಲ ತೋರಿಸುತ್ತೆ.
ಓಕೆ ಇದರಲ್ಲೆಲ್ಲ ತೋರಿಸುತ್ತೆ. ಓಕೆ
ಅದಾದಮೇಲೆ ಆಫ್ ರೋಡಲ್ಲಿ ಎಷ್ಟು ಡಿಗ್ರಿ, ಇವಾಗ ನೀವು ಹಿಂಗೆ ತಿರುಗಿಸಿದ್ರೆ, ಸ್ಟೇರಿಂಗ್ ತಿರುಗಿಸಿದ್ರೆ ಎಷ್ಟು ಡಿಗ್ರಿ ಬರುತ್ತೆ.
ಹಾಂ ಓಕೆ ಓಕೆ ಹಿಂಗೆ ತಿರುಗಿಸಿದಂಗೆ ಡಿಗ್ರಿ ನೋಡಿ ಚೇಂಜ್ ಆಗ್ತಿರ್ಬೋದು, ಕಾಣಿಸ್ತಿದ್ರೆ ನಿಮಗೆ ಒಂದು ಡಿಗ್ರಿ ಹಂಗೆ.
ಹ್ಞೂ ಮತ್ತೆ ಇದು ನೀವೀಗ ಗಾಡಿ ಹಿಂಗ್ ಮೇಲೆ ಹೋಗ್ತಾ ಇದೆಯಾ ಅಥವಾ ಹಿಂಗೆ ಲೋ ಆಗಿ ಹೋಗ್ತಾ ಇದೆಯಾ, ಆ ಥರ ಕಸ್ಟಮಲ್ಲಿ ಆದರೆ ನೀವೇ ಸೆಟ್ ಮಾಡ್ಕೊಬೋದು, ಎಷ್ಟು ಪವರ್ ಬೇಕು, ಟಾರ್ಕ್ ಎಷ್ಟು ಬೇಕು ಅದೆಲ್ಲ.
ಹಾಂ ಓಕೆ ಹ್ಞೂ ಟಾರ್ಕ್ ಬೇಕು ಎಷ್ಟು ಅಂತ. ಓಕೆ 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 ಸೂಪರ್. ಆಮೇಲೆ ಬೇರೆ ಏನು? ಆಮೇಲೆ ನಿಮ್ಗೆ ಇದು ಲಾಕ್ ಸಿಸ್ಟಮ್ ಅಲ್ಲ ಇದು. ಸೊ ಇದು ನಿಮಗೆ ಲಾಕ್ ಬರುತ್ತೆ.
ಹಾಂ, ಅದು
ಆಮೇಲೆ ಇಲ್ಲು ಇಲ್ಲಲ್ಲಿ ನಿಮಗೆ ಇಂಜಿನ್ ಬ್ರೇಕಿಂಗ್, ಲೈಕ್ ನಿಮ್ಗೆ ಇದು ಆನ್ ಮಾಡಿದ್ರೆ ಇಂಜಿನ್ ಬ್ರೇಕಿಂಗ್ ಎಲ್ಲ ಅದು ಹಂಗೆ ಸ್ವಲ್ಪ ತಡೀತಾ ಇರುತ್ತೆ.
ಹಿಲ್ ಕಂಟ್ರೋಲ್ ಅಸಿಸ್ಟ್ ಅದು. ಹೌದು ಹೌದು, traction control, hazard light
ಆಮೇಲೆ ಇದು like traction hazard light. So ಇದೆಲ್ಲ ಜಸ್ಟ್ ನಾರ್ಮಲಿ ಹಂಗೆ ಕೊಟ್ಟಿದ್ದಾರೆ.
ಅದೆಲ್ಲ ನಾರ್ಮಲ್, ಅದೆಲ್ಲ ಏನಿಲ್ಲ.
ಸೊ ನಿಮ್ಗೆ ಇದರಲ್ಲಿ ಪಾರ್ಕಿಂಗು, ರೇರ್ ವೀಲು ಅಲ್ಲಲ್ಲ ಸಾರಿ reverse reverse neutral, drive mode.
ಅಲ್ಲ, parking, reverse, neutral, driving.
ಆಮೇಲೆ ನಿಮ್ಗೆ ಇದರಲ್ಲಿ ಟೂ ಎಚ್ ಫೋರ್ ಎಚ್ ಅಲ್ಲಿ ಏಯ್ಟ್
ಅದು ಫ್ರಂಟಲ್ಲಿ ಟೂ ಎಚ್ ಎಲ್ಲ ಇದ್ರೆ ಬರೀ ಟೂ ವೀಲ್ ಡ್ರೈವ್, ಹೈವೇಗೆ, ನಾರ್ಮಲ್ ಡೈಲಿ ಯೂಸ್ಗೆ ಅದೆಲ್ಲ ಮಾಡ್ಬೋದು.
ಗೆ two H four two H ಮಾತ್ರ.
ಟೂ ಎಚ್ ಮಾತ್ರ.
ಫೋರ್ ಎಚ್ಗೆಲ್ಲ off roading,
ಸೊ ಫೋರ್ ಎಚ್ ಅಂದರೆ four high, ಅದು off roading normal. ಇವಾಗ ಏಯ್ಟಿ ಕಿಲೋಮೀಟರ್ ಸ್ಪೀಡ್ ತನಕ ಹೋಗುತ್ತೆ ಅದರಲ್ಲೇ.
normal off roading ಎಲ್ಲ. ಓಕೆ ಓಕೆ ಅದು ಟು ಫೋರ್ ಮತ್ತು ಟೂ ಮಾತ್ರ ಏಯ್ಟಿ ಕಿಲೋಮೀಟರ್ ಹೋಗುತ್ತೆ, ಬರೀ ಜಾಸ್ತಿ ಹೋಗುತ್ತೆ,
ಇಲ್ಲ ಇಲ್ಲ, ಟೂ ಟೂ ವೀಲ್ ಡ್ರೈವಲ್ಲಿ ಇನ್ನೂ ಜಾಸ್ತಿ ಹೋಗುತ್ತೆ. ಬಟ್ ಫೋರ್, ಇದು ಫೋರ್ ಎಚ್ ಅಲ್ಲಿ ಬರೀ ಏಯ್ಟಿ ಕಿಲೋಮೀಟರ್ಸ್ ಮಾತ್ರ.
ಏಯ್ಟಿ ಕಿಲೋಮೀಟರ್ಸ್ ಹೋಗುತ್ತೆ. ಓಕೆ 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 ಹ್ಞೂ ಆಮೇಲೆ
ಅದಾದ್ಮೇಲೆ ಫೋರ್ ಲೋ, ಅದು ಎಕ್ಸ್ಟ್ರೀಮ್ ಆಫ್ ರೋಡ್ಗೆ.
ಸೊ ನಿಮಗೆಲ್ಲ ಬೆಟ್ಟ ಗಿಡ್ಡ ಎಲ್ಲ ಅಂತಂದಾಗ
ಹಾ ಹೌದು, ತುಂಬಾ ಆಫ್ ರೋಡು, ನೀವು ಇವಾಗ ಹಿಲ್ಸ್ ಕ್ಲೈಂಬ್ ಮಾಡಬೇಕು ಆ ಥರ ಎಲ್ಲ ಇತ್ತು ಅಂದ್ರೆ ಫೋರ್ ಲೋ ಹಾಕೊಂಡು ಅದರಲ್ಲಿ ಟ್ವೆಂಟಿ ಮಾತ್ರ, ಟ್ವೆಂಟಿ ಕಿಲೋಮೀಟರ್ಸ್ ಪರ್ ಅವರ್ ಮಾತ್ರ ಹೋಗೋಕ್ಕಾಗೋದು.
ಫೋರ್
full restrict ಅದು ಅದ್ರ ಮೇಲೆ ಹೋಗೋಕ್ಕಾಗಲ್ಲ.
okay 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 okay
ಮತ್ತೆ ಫುಲ್ಲು ಟಾರ್ಕ್ ಯೂಸ್ ಆಗೋದು ಅದರಲ್ಲೇನೆ.
ಸೊ ನಿಮಗೆ ಫೋರ್ ಎಲ್ ಅಂದರೆ ನಿಮಗೆ ಹೈ ಇದರಲ್ಲಿ ದೊಡ್ಡ ದೊಡ್ಡ ಬೆಟ್ಟದಲ್ಲಿ ನಿಮಗೆ ತುಂಬ ಯೂಸ್ ಆಗುತ್ತೆ. ಸೊ ಎಕ್ಸ್ಟ್ರೀಮ್ ಆಫ್ ರೋಡಲ್ಲಿ ಎಲ್ಲ ಯೂಸ್ ಆಗುತ್ತೆ.
ಹೌದು ಹೌದು,
ಫೋರ್ ಎಚ್ ಅಂದರೆ ನಿಮಗೆ ಫೋರ್ ವೀಲ್ ಡ್ರೈವ್ ಆಗುತ್ತೆ. ಸೊ ಏಯ್ಟಿ ಕಿಲೋಮೀಟರ್ಸ್ ಮೇಲೆ ಹೋಗೋಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ.
ಟೂ ಅಂದರೆ ನಾರ್ಮಲಿ ಡೈಲಿ ಯೂಸೇಜ್ಗೆ. Okay okay rear wheel ಮಾತ್ರ ಡ್ರೈವ್ ಆಗುತ್ತೆ.
ಹೌದು, normal rear wheel drive two. ಹಾಂ,
ಓಕೆ ಓಕೆ ತಾತ ಏನು ತಾತ ಸಮಾಚಾರ? ತಾತ ಫುಲ್ ಎಕ್ಸ್ಟ್ರೀಮ್ ಮೇಲೆ ನೋಡ್ತವ್ರೆ,
ಜೈ ಹಳ್ಳಿಕಾರ್. ಫೀಚರ್ ಇರೋ ನಿಮ್ಗೆ
ಕೆಸ್ಕೊಂಡೇ ಇರೋ. ಸೊ ಬನ್ನಿ, ನಿಮಗೆ ಇದು ಸ್ಟಾರ್ಟಪ್ ಒಂದು ತೋರಿಸ್ತೀನಿ ನೋಡಿ.
ಗುರು.
ಸೊ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಗೊತ್ತಾಗುತ್ತೆ. ಆಫ್ ಮಾಡೋಣ.
ಆಯ್ತಪ್ಪ,
ಸೊ ಎಂಡ್ ಆಗುವಾಗ ಹಿಂಗೆ ಬರುತ್ತೆ.
ಅಲ್ಲಿ ಕಾರ್ ಹತ್ರ ನಿಲ್ಸು, ನಾನು ಕಾರ್ ಲಾಕ್ ಮಾಡಿಲ್ಲ, ಪರ್ಸ್ ಇಟ್ಟಿದ್ದೀನಿ, ಕೀ ಅಲ್ಲೇ ಐತೆ ಕಾರಲ್ಲಿ.
ಓಕೆ
ಓ,
ಮಸ್ತಾಗಿ ಬರುತ್ತಲ್ಲ ತಾರ ಅಂತ. ಸೊ ಇದು ಆಟೋಮೆಟಿಕ್ ಅಲ್ಲ, ನಿಮಗೆ ಗೇರೆಲ್ಲ ಬರಲ್ಲ. ಸೊ ಒಂದೇ ಒಂದೇ ಪುಲ್ಲು ಒಂದು ಇದು ಎಳ್ಕೋಬೇಕು, ಇದು ಮುಂದಕ್ಕೆ ಅಡ್ಜಸ್ಟ್ ಹಿಂಗೆ ಬರುತ್ತೆ. ಸೊ ಇದರಲ್ಲೆಲ್ಲ ಎಲೆಕ್ಟ್ರಾನಿಕ್ ನೀವು ಬಯಸಂಗಿಲ್ಲ.
ಆಫ್ ರೋಡ್ ವೆಹಿಕಲ್ ಎಲ್ಲ ಎಲೆಕ್ಟ್ರಾನಿಕ್ಸ್ ಯಾರು ಜಾಸ್ತಿ ತಗೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗುತ್ತೆ.
ಸೊ ಜಾಸ್ತಿ ತೊಗೊಳಲ್ಲ ಬ್ರೋ. ಹ್ಞೂ ಸೊ ಇದು ಇವಾಗ ಪಾರ್ಕಿಂಗಲ್ಲಿದೆ. ಡ್ರೈವ್ ಮೋಡ್ಗೆ ಹಂಗೆ ಇದು ಕ್ಲಿಕ್ ಇಟ್ಕೊಂಡು ಶಿಫ್ಟ್ ಮಾಡಬೇಕಲ್ಲ.
ಹ್ಮ್
ಓಕೆ, ಹ್ಯಾಂಡ್ ಬ್ರೇಕ್ ತೆಗಿಬೇಕಲ್ಲಪ್ಪ.
ಏನ್ ಗುರು ಹೈಟು ಸಖತ್ತಾಗೈತೆ, ಒಳ್ಳೆ ವ್ಯೂ ಗುರು ಮಾತ್ರ. ಸೊ ಇದ್ರಲ್ಲಿ ಏನಾರು ಮೋಡ್ಸ್ಗಳು ಏನಾದ್ರು ಬರುತ್ತಾ ಬ್ರೋ ನಿಮಗೆ?
ಇದ್ರಲ್ಲಿ ಮೋಡ್ಸ್ ಎಲ್ಲ ಏನಿಲ್ಲ,
ಮೋಡ್ಸ್ ಎಲ್ಲ ಏನಿಲ್ಲ, ನಾರ್ಮಲ್ ಇದರಲ್ಲೇ. ಮೋಡ್ಸ್ ಅಂದ್ರೇನೆ ಇದು ಇದರಲ್ಲೇ ನಿಮ್ಗೆ ಫೋರ್ ಎಲ್ಲು ಫೋರು ಅದ್ರಲ್ಲಿ ಮಾತ್ರ ಅದೇ ಮೋಡ್ಸು.
ಹೌದು.
ಹಂಸು ಗಿಲ್ಸು ಅಂತ ಹತ್ಸೋದೇನು ಗೊತ್ತೇ ಆಗಲ್ವಲ್ಲ ಬ್ರೋ.
ಇದಕ್ಕೆ ಸ್ಪೀಕರ್ ಎಲ್ಲ ಮೇಲಿರೋದು.
ಓಹೋ ಏನ್ ಗುರು ಟಾರ್ಕ್ ಹಿಂಗ್ ಎಳೆಯುತ್ತೆ, ವಾಹ್ ಹೋಯ್ತಲ್ಲ ಗುರು, ಹಂಡ್ರೆಡ್ ಇಲ್ಲೇ ಹೋಗ್ಬಿಡ್ದಲ್ಲ ಗುರು. ಬ್ರೇಕ್ ಮಾತ್ರ ಅಲ್ಟಿ, ಇದೂ ಅಷ್ಟೇ ಬ್ರೇಕ್ ಸಖತ್ತಾಗಿದೆ.
ನಿಮ್ಗೆ
ಸೊ ಟಿಂಟ್ ಹಾಕ್ದಾಗ ನಿಮ್ಗೆ ಹೆಂಗ್ ಕಾಣುತ್ತೆ ನೋಡಿ, ಈ ತರ ಕಾಣುತ್ತೆ ಸಾಕ ಟಿಂಟ್ ಹಾಕ್ದಾಗ ನಿಮ್ಗೆ. ಬಟ್ ಅಲ್ಟಿಮೇಟ್ ಬ್ರೋ, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಆಫ್ ರೋಡಿಂಗ್ ಇದೆಯಲ್ಲ ಅಮ್ಮ, ಆಲ್ಮೋ ಆಫ್ ರೋಡಿಂಗು ಆಮೇಲೆ ಸಿಟಿ ಸೈಡ್ ಎಲ್ಲ ಓಕೆ ಅಲ್ಲ, ಒಳ್ಳೆ ಗಾಡಿ ಮಾತ್ರ ಇದು.
ಹೌದು.
ಇದು ಯಾವುದೋ ಒಂದು ಸಿಟಿ ಮೋಡ್ ಅಂತ ಏನಾರು ಇದೆಯಾ ಇದಕ್ಕೆಲ್ಲ ಏನಾದ್ರು? ಯಾವುದೋ ಇದರಲ್ಲಿ ಇದು two wheel drive.
ಇಲ್ಲ, ಟೂ ವೀಲ್ ಡ್ರೈವ್ ಎಲ್ಲ city.
Okay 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 ಅದು ಏನೋ ನೋಡೋಣ, ಎಂದ್ರೆಲ್ಲ ನೋಡ್ದಂಗೆ ಇತ್ತು ಅದು.
ಇಲ್ಲಿ ರೈಟ್ ತಗೊಳ್ಳಿ ಅದು.
ರೈಟಾ ಬ್ರೋ? ಸಾಂಗ್ ಆಫ್ ಮಾಡಿಬಿಡಿ, ಕಾಪಿರೈಟ್ ಕ್ಲೇಮ್ ಬಂದ್ಬಿಡುತ್ತೆ. ಓ ಯಾರಣ್ಣ? ತಾತ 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 ತಾತ
ಇಲ್ಲಿ ಲೆಫ್ಟ್ ಹೋಗಿ. ಇಲ್ಲ ಇಲ್ಲ ಇಲ್ಲ, ಎದುರಲ್ಲಿ. ನಿಧಾನ
ಬನ್ನಿ ಬ್ರೋ. ನಾನು ಆಫ್ ರೋಡಿಂಗ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಇಲ್ಲಿತ್ತ ನಾನು ನೋಡೇ ಇಲ್ಲ.
ನಿಧಾನ.
ಆಗುತ್ತಲ್ಲ ಬ್ರೋ, ಆರಾಮಾಗುತ್ತೆ ಬ್ರೋ. ಹಂಗೆ ಇಟ್ಕೊಳ್ಳಿ, ಆಫ್ ರೋಡಿಂಗ್ ಒಂದ್ಸಲ ತೋರ್ಸೋಣ ಮೇಲ್ಗಡೆ IT ಐಟಿಂದ ತೋರ್ಸೆ ಬೈಸ್. ಇಲ್ಲಿ ನೋಡಿ ಆಫ್ ರೋಡಿಂಗ್ ಎಲ್ಲ ಯಾವ ಥರ ಸೀನ್ಗಳು ಬರುತ್ತೆ ಅಂತ.
ಕಡ್ಡಿಗಳೆಲ್ಲ ಸ್ಕ್ರಾಚ್ ಆಗುತ್ತೆ, ಸ್ವಲ್ಪ ನೋಡ್ಕೊಂಡು.
ಓಕೆ ಓಕೆ ಸೊ ಇನ್ನು ಪಿ ಪಿ ಎಫ್ ಎಲ್ಲ ಮಾಡಿಸ್ಬೇಕು. ಸೊ ಪಿ ಪಿ ಎಫ್ ಎಲ್ಲ ಮಾಡಿಸಿಲ್ಲ, ಆಮೇಲೆ ಇಂಟೀರಿಯರ್ ಪಾರ್ಟ್ಸ್ ಎಲ್ಲ ಮಾಡಿ ಎಕ್ಸ್ಟ್ರಾ ಮಾಡಿಸ್ತಾನಂತೆ. ಸೊ ಪಿ ಪಿ ಎಫ್ ಮಾಡಿಸ್ಬೇಕು ಅನ್ನೋದೇನು ಇರ್ಲಿಲ್ವಂತೆ, ಇಂಟೀರಿಯರ್ ಒಂದು ಮಾಡಿಸ್ಬೇಕು ಅಂತ ಒಂದು ಪ್ಲಾನ್ ಇತ್ತಂತೆ. ಸೊ ಅವ್ರಿಗೆ. ಓ ಗುರು, ಏನ್ ಗುರು ಮಸ್ತಲ್ಲ, ಗೊತ್ತೇ ಆಗ್ತಿಲ್ಲ ಫೀಲು, ಭಾರಿ ಅಲ್ಟಿಮೇಟ್. ಆಫ್ ರೋಡಿಂಗ್ ಅಂದ್ರೆ ಹಿಂಗೆ ಗುರು, ಎಲ್ಲ ಇಲ್ಲೇ ಐತಲ್ಲ ಗುರು. ಆಫ್ ರೋಡಿಂಗ್ ಬೇಕಾ ಎಲ್ಲ ಇಲ್ಲೇ ಶೂಟ್ ಮಾಡ್ಬೋದು, ಸಖತ್ತಾಗಿದೆ ಲೇಔಟ್. ವಾಯ್ಸ್ ಕಾಣಿಸ್ತಿರ್ಬೋದು, ಇದು ನಾರ್ಮಲ್, ಏನು ಟಿಪಿಕಲ್ ಅಂತ ಏನಿಲ್ಲ. ಸೊ ನಮ್ಗೆ ಇವಾಗ ನಿಮಗೆ ಟೂ ವೀಲ್ ಡ್ರೈವ್ ಅಲ್ಲ, ಸೊ ಫೋರ್ ವೀಲ್ ಹಾಕೊಳ್ಳೋಣ ಇವಾಗ.
ಫೋರ್ ವೀಲ್ ಆಗಲ್ಲ ಇದ್ರದ್ದು.
So four wheel
ಏನಿಲ್ಲ, ಆನಲ್ಲಿ ಇರಲಿ. four wheel ಹಾಕೊಂಡು
so four ವೀಲಲ್ಲಿ ಇವಾಗ ನಿಮಗೆ ಹೆಂಗೆ ಅನ್ಸುತ್ತೆ ಪವರ್? ಓ ಓ ಹೈ ಪವರ್ ಐತೆ ಗುರು ಫೋರ್ ವೀಲಲ್ಲಿ. ಸ್ವಲ್ಪ ನಾರ್ಮಲಾಗಿ ಹೋಗೋಣ, ಕೆಲಸದೆಲ್ಲ ಬೇಡ. ಸೊ ಇದು ಹೊಸ ಕಾರ್ ಅಲ್ವಾ, ಸೊ ಎಲ್ಲ ಬಿ ಪಿ ಎಫ್ ಎಲ್ಲ ಆಗಲಿ ನೋಡೋಣ, ಆಮೇಲೆ ಒಳ್ಳೆ ಆಫ್ ರೋಡಿಂಗ್ ಮಾಡೋಣ. ನಮ್ಮ ಚಂದು ಇರ್ತಾನಲ್ಲ ಅವನದೇ ಸ್ಟ್ರೀಟ್ ಹೋಗುತ್ತಾಗೋ,
ಹೋಗುತ್ತೆ ಹೋಗುತ್ತೆ.
ನಿಮಗೆ ಗೊತ್ತಿರೋದು ಜಾಸ್ತಿ ದಾರಿ ಇದು. ಓ ಇದೆಲ್ಲ ನಿಮಗೆ ನಾರ್ಮಲ್ ಆಫ್ ರೋಡಿಂಗಲ್ಲೇ ಆಗ್ಬಿಡುತ್ತಲ್ಲ ಇದು.
ಇದೆಲ್ಲ ಆಫ್ ರೋಡೇ ಅಲ್ಲ ಇದು.
ಇದು ಆಫ್ ರೋಡ್ ಅಲ್ಲ ಇದಕ್ಕೆಲ್ಲ, ಅದಕ್ಕೆಲ್ಲ ಡೆಡ್ಲಿ ಡೆಡ್ಲಿ ಮಾಡಬೇಕು. ಸಾಕಾದಾಯ್ತು ಗುರು. ಇಲ್ಲಿಂದ ಇಲ್ಲಿ ರೈಟಾ?
ಹ್ಮ್ ಇಲ್ಲೇ ತಗೊಂತಾರೆ.
ಇಲ್ಲಿ ರೈಟಾ ಹೋಗುತ್ತಾ?
ಹೋಗ್ಬೋದು.
ಫುಟ್ಪಾತ್ ಇದೆ.
ತಿರ್ಸ್ಬೋದು.
ಏ ಬೇಡ ಬಿಡ್ರಿ ಸುಮ್ಮನೆ ಅಂತಕ್ಕೆ, ಹೊಸ ಗಾಡಿ ಅಂತಕ್ಕೆ ಸೀನ್ಗಳು ಬೇಡ.
ಗಾಡಿಗೇನಾಗಲ್ಲ, ಮತ್ತು ಫುಟ್ಪಾತ್ ಏನಾರು ಆಗ್ಬಿಡುತ್ತೆ ಅಂತ.
ಅಲ್ಲ ಲಾಂಗ್ ತೊಗೊಂಡಿದ್ದೀನಿ ಬಿಡ್ರಿ. ಫೈನಲಿ ನಿಮಗೆ ಆಫ್ ರೋಡ್ ಕೂಡ ಟೆಸ್ಟ್ ಕೂಡ ಆಯಿತು. ನಮ್ಗೆ ಆಫ್ ರೋಡ್ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಬರ್ತಿರ್ಲಿಲ್ಲ. ಆಮೇಲೆ ಏನು ತೋರಿಸ್ದ ಇಲ್ಲಿ ಆಫ್ ರೋಡ್ ಇದೆ ಅಂತ. ಸೊ ಇಲ್ಲಿ ಓ ಇಲ್ಲಿಂದ ಗೊತ್ತಾಯ್ತು ಗೊತ್ತಾಯ್ತು ಒಳ ಇಲ್ಲಿಗೆ ತೊಗೊಂಡ್ಬಿಡ್ತೀನಿ.
ಇಲ್ಲಿ ನಿಧಾನ ನಿಧಾನ.
ಹೊಸ ಕಾರ್ ಅದಕ್ಕೆ ಏನು ಚಚ್ಚಾಕ್ ಹೋಗ್ತಿಲ್ಲ. ನೆಕ್ಸ್ಟ್ ಮಾಡೋಣ ಆಫ್ ರೋಡಿಂಗಿಗೆ ಒಂದು ವಿಡಿಯೋ ಮಾಡೋಣ.
ಇಲ್ಲೇ.
ಇದು ರೈಟ್ ಅಲ್ಲ ಬ್ರೋ? ಹ್ಞೂ ಹ್ಞೂ ಫೋರ್ ವೀಲ್ ಡ್ರೈವ್ ತುಂಬ ಎಳೀತದೆ ಬ್ರೋ, ಟಾರ್ಕ್ ಜಾಸ್ತಿ ಬರುತ್ತೆ.
ಟಾರ್ಕ್ ಜಾಸ್ತಿ.
ಸೊ ನಿಮಗೆ ಫೋರ್ ವೀಲ್ ಡ್ರೈವಲ್ಲಿ ಮತ್ತು ಫೋರ್ ಎಕ್ಸ್ಟ್ರೀಮಲ್ಲಿ, ಫೋರ್ ಎಲ್ ಅಲ್ಲ ಬ್ರೋ, ಫೋರ್ I ಎಲ್ಲ ಫೋರ್ ಎಲ್ ಫೋರ್ ಎಲ್ಲಲ್ಲಿ ನಿಮಗೆ ಟ್ವೆಂಟಿ ಸ್ಪೀಡ್ ಮೇಲೆಲ್ಲ ಹೋಗಲ್ಲ ನಿಮಗೆ.
ಫೋರ್ ಎಲ್ಲ. ಫೋರ್.
ಫೋರ್ ಐಯಲ್ಲಿ ನಿಮ್ಗೊಂದು ಏಯ್ಟಿ ಲಾಸ್ಟ್. ಕ್ರೇಜಿ ಕಾರ್ ಮಾತ್ರ ಆಫ್ ರೋಡಿಂಗಿಗೆ ಇದು. ಮತ್ತು ಇನ್ಯಾವುದು bro? G wagon. G wagon ಎಲ್ಲ ಮುಟ್ಟಕ್ಕಾಗಲ್ಲ ಬಿಡಿ ಬ್ರೋ, ವ್ರ್ಯಾಂಗ್ಲರ್.
ವ್ರ್ಯಾಂಗ್ಲರ್. ವ್ರ್ಯಾಂಗ್ಲರ್.
ಸೊ ನಿಮಗೆ ಇಲ್ಲೊಂದು ಆರ್ಕ್ ಕ್ಲಾಡಿಂಗ್ ಕಾಣ್ತಿದೆಯಲ್ಲ, ಸೊ ಇದು ಇದು ಕೂಡ ನಿಮಗೆ ಆಕ್ಸೆಸರೀಸಲ್ಲೇ ಬರುತ್ತೆ. ಸೊ ಇವಾಗ ಹೇಳಿದ್ರು ಅವನು. ಆಮೇಲೆ ನಿಮ್ಗೆ ಇದು ಕಾಣಿಸ್ತಿದೆಯಾ ನೋಡಿ, ಸೊ ಕ್ಲೋಸ್ ಮಾಡ್ತೀನಿ. ಸೊ ನಿಮ್ಗಿದು ಹಿಂಗೆ ಗುರು ಇದನ್ನು ತೆಗಿಬೇಕಂತೆ ಬ್ರೋ. ನೀವು ಹಾಂ ಹಿಂಗೆ ಹಿಂಗೆ ತೆಗೆದ್ರೆ ಸೊ ನಿಮ್ಗೆ ಇದರಲ್ಲಿ ನಿಂತ್ಕೊಂಡು ಕ್ಲೀನ್ ಮಾಡೋಕ್ಕೆಲ್ಲ ಕರೆಕ್ಟಾಗುತ್ತೆ. ಸೊ ಅದಕ್ಕೋಸ್ಕರನೇ ಇದು ಸ ಇದು ಅವರೇ ಕೊಡ್ತಾರಲ್ಲ ಬ್ರೋ ಕ್ಲೀನ್ ಮಾಡೋಕ್ಕೆಲ್ಲ. ಇದು ಇದು ಆಕ್ಸೆಸರೀಸೇನಾ? ಸೊ ಇದು ಆಕ್ಸೆಸರೀಸ್ ಬರೋದಂತೆ. ಸೂಪರ್. ಇದು ಕೊಡೋಲ್ಲ, ಮೂರು ಲಕ್ಷ ಕೊಟ್ಟಿಲ್ವಾ ಅಂತಾರೆ. ಸೊ ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ಸೊ ಈ ಸೀಟ್ನೆಲ್ಲ ನಿಮಗೆ ಹಿಂದೆ ಹಾಕೋದೆಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ ಬಂದಿದೆ, ನೋಡ್ಕೋಬೋದು ಇಲ್ಲಿ ಬ್ರೋ. ಹಂಗೆ ತೆಗೀರಿ ಸೀಟು. ಅದು ಕ್ಲಿಪ್ ಇದೆಯಾ ಅದು? ಸೊ ಓಕೆ, ಎಳಿಬೇಕು, ಹೇಳಿದ್ರೆ ನಿಮ್ಗೆ ಈ ಥರ ಬರುತ್ತೆ.
ಇಲ್ಲೊಂದು ಕ್ಲಿಪ್ ಬರುತ್ತೆ ಇದು, ಅದನ್ನು ಹಿಂಗೆ ಎತ್ತಿದ್ರೆ ಇಲ್ಲಿಂದ ಹೋಗ್ಬೋದು.
ಸೊ ಇದು ಈ ಸೈಡ್ ಮಾತ್ರ ಬರೋದು, ಆ ಸೈಡ್ ಎಲ್ಲ ಬರೋಲ್ಲ, ಈ ಸೈಡ್ ಮಾತ್ರ ಬರೋದು.
ಈ ಸೈಡ್ ಬರೋಲ್ಲ ಇದೊಂದು.
ಸೊ ಈ ಥರ ಮೂವ್ ಮಾಡಿಕೊಂಡು ನೀವಿಬ್ಬರು ಕುತ್ಕೋಬೋದು. ಹಿಂದೆಗಡೆ ಮಾತ್ರ ನಿಮಗೆ ಎರಡು ವಿಂಡೋಸ್ ಬರೋಲ್ಲ. ಸೊ ಆಗಸ್ಟಿಗೆ ಬಿಡ್ಬೋದಲ್ಲ ನಿಮಗೆ ಅದು
ಆಗಸ್ಟ್ ಫಿಫ್ಟೀನ್ತ್ ಫೈವ್ ಡೋರ್ಸ್ ಬರುತ್ತೆ.
ಫೈವ್ ಡೋರ್ಸ್ ಬರುತ್ತೆ. ಸೊ ಆಗಸ್ಟ್ ಫಿಫ್ಟೀನ್ಗೆ ಇವರು ಫೈವ್ ಡೋರ್ಸ್ ಬರುತ್ತೆ. ಸೊ ಅವ್ರಿಗೆ ಇದೇ ಇಷ್ಟ ಆಗಿದೆ ಅಂತ ಇದೇ ತೊಗೊಂಡ್ರು. ಸೊ ಫ್ರಂಟ್ ನೋಡಿ ಲುಕ್ ನೋಡಿರ್ಬೋದು ನಿಮಗೆ, ಏನು ಕ್ರೇಜಿಯ ಲುಕ್ ಬರುತ್ತೆ ಮಾತ್ರ, ಸೂಪರ್ ಆಗೈತೆ ಮಾತ್ರ. ಕ್ರೇಜಿ ಡಿ ಆರ್ ಎಲ್ಸ್ ಮಾತ್ರ ಕ್ರೇಜಿ ಆಗೈತೆ ಗುರು. ಡಿಮ್ಯಾಂಡ್ ಡಿಪ್ ಎಲ್ಲ ಬರುತ್ತೆ, ಸಖತ್ತಾಗೈತೆ ಮಾತ್ರ. ಇದ್ರಲ್ಲಿ ಡಿಮ್ಯಾಂಡ್ ಡಿಪ್ಪೇ ನೆಕ್ಸ್ಟ್ ಲೆವೆಲ್. ಆನ್ ಮಾಡಿ ಬ್ರೋ, ಆನ್ ಮಾಡಿ ಬ್ರೋ. ಈಗ ಕಾಣಿಸ್ತೈತೆ ನೋಡಿ ನಿಮಗೆ ಡಿ ಆರ್ ಎಲ್, ಸಖತ್ತಾಗೈತೆ. ಫಾಗ್ ಲ್ಯಾಂಪ್ ಆನ್ ಮಾಡಿ, ಫಾಗ್ ಲ್ಯಾಂಪ್. ಓ ಹೋ ಹೋ, ಡಿಮ್ಯಾಂಡ್ ಡಿಪ್ ಈಗ ಕಾಣಲ್ಲ ನಿಮಗೆ, ನೈಟ್ ಅಷ್ಟು ಸಖತ್ತಾಗಿ ಕಾಣಿಸ್ತದೆ. ಇದು ಲೆಫ್ಟ್ ಇಂಡಿಕೇಟರ್ ಹಾಕಿ, ಸಖತ್ತಾಯ್ತು, ಬ್ಯೂಟಿ. ಇಲ್ಲಿಂದ ಲುಕ್ ನೋಡು ಗುರು, ಏನು ಕಾಣುತ್ತೆ ಗೊತ್ತಾ, ಅಲ್ಟಿ look. So big thanks to ನಮ್ಮ ಚಂದು, ಸೊ ಇಂಥ ಮಾಡಿಫೈಡ್ ನಮ್ಮ ಕಾರ್ ಕೊಡೋಕ್ಕೆ. ಸೊ ನಾನು ಅವನು ತುಂಬ ಎಲ್ಲ ಎಲ್ಲ ಕ್ಲಾಸ್ಮೇಟ್ಸು. ಸೊ ಅವನು ತಗೊಂಡಿದ್ದ ರೀಸೆಂಟಾಗಿ, ಐತೆ ಇನ್ನು ಕಾರ್ ಕಲೆಕ್ಷನ್ ತುಂಬ ಐತೆ ಅವನ ಹತ್ರ. ಸೊ ಅದಕ್ಕೋಸ್ಕರನೇ ಇದೊಂದು ರಿವ್ಯೂ ಮಾಡ್ಕೊಂಬರೋಣ ಅಂತ ಅವನು ಹೇಳ್ದ. ಹಾಗೆ ನಾನು ಫಸ್ಟ್ ಕೇಳಿದ್ದೆ ಹೆಂಗೆ ಹೆಂಗೆ ಅಂತ. ಸೊ ಬಂದಿದ ತಕ್ಷಣ ಹೋಗ್ಬಿಡೋಣ ರಿವ್ಯೂ ಮಾಡೋಕ್ಕೆ ಅಂತ. ಸೊ ತಂದು ಬ್ರೋ ಎಷ್ಟು ತಿಂಗಳಾಯಿತು? ಒಂದು ತಿಂಗಳಾಯ್ತಾ? ಒಂದು ವಾರ ಅಲ್ಲ, ಸರಿ ಒಂದು ವಾರ ಆಯಿತು ಒಂದು ತಗೊಂಡು. ಸೊ ನಾನು Instagram ಲ್ಲಿ ನನ್ನ ಪೇಜ್ ಫಾಲೋ ಮಾಡ್ತಿಲ್ದವರೆಲ್ಲ ಲಿಂಕ್ ಹಾಕಿರ್ತೀನಿ, ಸೊ ಫಾಲೋ ಮಾಡ್ಕೊಳ್ಳಿ. ಸೊ ಇನ್ನೂ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರ್ತಾ ಇರುತ್ತೆ. ಸೊ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನೋಡ್ದಲ್ಲ ತಾರ್ದು ಎಲ್ಲ ಒಂದು ಫ್ಲೈ ಬೈ ವಿಡಿಯೋ, ಒಂದು ಸ ಪ್ರೋಮೋ ವಿಡಿಯೋ ಎಲ್ಲ ಒಂದು ಸಲ ಹಾಕ್ತೀನಿ, ಸ್ಟಾರ್ಟಿಂಗಲ್ಲೇ ನಿಮ್ಗೆ ಬರುತ್ತೆ. ಸೊ ಇಷ್ಟೇ ಈ ವ್ಲಾಗು. ಹೆಂಗನ್ಸ್ತು ತಾರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ತಾರ್ ಲವರ್ಸ್ ತುಂಬ ಜನ ಇದ್ದಾರೆ. ಸೊ ಆಫ್ ರೋಡಿಂಗ್ ಮಾಡೋರಿಗೆ ತುಂಬ ಜನ ಇಷ್ಟಪಡೋದು, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಡೈಲಿ ಯೂಸೇಜ್ ಮಾಡಿ ಮಾಡಿ ರೋಡಲ್ಲಿ ಬೋರ್ ಆಗಿಬಿಡುತ್ತೆ. ಸೊ ಅಡ್ವೆಂಚರ್ ಬೇಕಲ್ಲ ಲೈಫಲ್ಲಿ ಅಂತ ಅಂದ್ಬಿಟ್ಟು ತುಂಬ ಜನ ತಾರ್ ತೊಗೋತಾರೆ. ಸೊ ಆ ಲುಕ್ ಮಾತ್ರ ಕ್ರೇಜಿ ಆಗಿದೆ ಗುರು. ತಾರಲ್ಲಿ ಲುಕ್ ಇದೆಯಲ್ಲ ಕ್ರೇಜಿ ಮಾತ್ರ, ಬೀಟ್ ಮಾಡೋಕ್ಕೆ ಆಗಲ್ಲ ಅದರಲ್ಲೂ. ಸೊ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವಿಡಿಯೋ. ಇಷ್ಟ ಆಗಿದ್ರೆ ಹೊಡೀರಿ ಲೈಕು, ಮಾಡಿರಿ ಸಬ್ಸ್ಕ್ರೈಬು. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ love you all, take care, tata, bye.